ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ ಕತ್ತಿರಗುಪ್ಪೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಬೆಂಬಲಿಗರಾದ ಶ್ರೀಮತಿ ಲೀಲಾವ್ ತಮ್ಮ ಅವಿರೋಧ ಆಯ್ಕೆ ಚಿಂತಾಮಣಿ ತಾಲೂಕಿನ ಕತ್ತಿರಗುಪ್ಪೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನ ಸಾಮಾನ್ಯ ವರ್ಗ ಮಹಿಳೆಗೆ ಮೀಸಲಿದ್ದು ವಿವಿಧ ಕಾರಣಗಳಿಂದ ತೆರವಾದ ಸ್ಥಾನಕ್ಕೆ ಇಂದು ಚುನಾವಣೆ ನಡೆದು ನಿಗದಿತ ಸಮಯಕ್ಕೆ ಗ್ರಾಮ ಪಂಚಾಯತಿ ಸದಸ್ಯರು ಸಭೆ ಸೇರಿ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಲೀಲಾವತಮ್ಮ ಒಬ್ಬರೇ ಉಮೇದುವ ಆಯ್ಕೆ ಸಲ್ಲಿಸಿದ್ದು ಪರಿಶೀಲಿಸಲಾಗಿ ಕ್ರಮಬದ್ಧವಾಗಿದ್ದು ಬೇರೆ ಯಾರೂ ನಾಮಪತ್ರ ಸಲ್ಲಿಸದೆ ಇರುವುದರಿಂದ ಶ್ರೀಮತಿ ಲೀಲಾವತಮ್ಮರವನ್ನು ಅವಿರೋಧ ಆಯ್ಕೆ ಎಂದು ಘೋಷಿಸಲಾಗಿದೆ ಎಂದು ಚುನಾವಣಾಧಿಕಾರಿ ಅಕ್ಷರ ದಾಸೋದ ಸಹಾಯಕ ನಿರ್ದೇಶಕರಾದ ಕೆ ಸುರೇಶ್ ರವರು ತಿಳಿಸಿದರು ಅಧ್ಯಕ್ಷರಾಗಿ ಘೋಷಿಸಿದ ಮೇಲೆ ಅವರ ಅಭಿಮಾನಿಗಳು ಹೂವಿನಾರ ಹಾಕಿ ಶುಭ ಹಾರೈಸಿದರು ಈ ಸಂದರ್ಭದಲ್ಲಿ ಮುಖಂಡರಾದ ಆಂಜನೇಯ ರೆಡ್ಡಿ ಮಲ್ಕಾಪುರವರು ಮಾತನಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳ ಸಮಸ್ಯೆಗಳಿಗೆ ಸ್ಪಂದಿಸಿ ಎಲ್ಲ ಸದಸ್ಯರ ಮುಖಂಡರ ಸಹಕಾರ ಪಡೆದುಕೊಂಡು ಅಭಿವೃದ್ಧಿ ಕಡೆ ಗಮನ ಹರಿಸುವುದಾಗಿ ತಿಳಿಸಿದರು ಈ ಸಂದರ್ಭದಲ್ಲಿ ಕೋನಪ್ಪಲ್ ಶಿವಾರೆಡ್ಡಿ ಏಜಾಜ್ ರಾಮಕೃಷ್ಣ ಮಂಜುನಾಥ್ ರೆಡ್ಡಿ ಮುನಿಕೃಷ್ಣ ಆಂಜಪ್ಪ ನಾರಾಯಣಸ್ವಾಮಿ ಅಲ್ಲಾ ಪ್ರಕಾಶ್ ನಾಗೇಶ್ ಇತರರು ಉಪಸ್ಥಿತರಿದ್ದರು ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಚುನಾವಣಾಧಿಕಾರಿಗಳು ಚಿಕ್ಕಬಳ್ಳಾಪುರ ಜಿಲ್ಲೆ ಒಂದು ಸೂಚನೆಯಂತೆ ಚಿಂತಾಮಣಿ ತಾಲೂಕಿನಲ್ಲಿ ವಿವಿಧ ಕಾರಣಗಳಿಂದ ತೆರವಾಗಿದ್ದಂತ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನಗಳಿಗೆ ಎರಡನೇ ಅವಧಿಯಲ್ಲಿ ಚುನಾವಣೆ ನಡೆಸಬೇಕು ಅಂತ ಹೇಳಿ ಮನೆ ಜಿಲ್ಲಾಧಿಕಾರಿಗಳು ಸೂಚಿಸಿದ ಹಿನ್ನೆಲೆಯಲ್ಲಿ ನಮ್ಮ ಕತ್ತಿರಗುಪ್ಪೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನ ತೆರವಾಗಿತ್ತು ಈ ಒಂದು ಸ್ಥಾನ ಸಾಮಾನ್ಯ ಮಹಿಳೆ ಮೀಸಲಾತಿಗೆ ಒಳಪಟ್ಟಿತ್ತು ಸೊ ಈ ಒಂದು ಆಯ್ಕೆಯನ್ನು ನಡೆಸಬೇಕು ಅಂತೇಳಿ ನನ್ನನ್ನು ಗೊತ್ತುಪಡಿಸಿದ ಅಧಿಕಾರಿಯನ್ನಾಗಿ ನೇಮಕ ಮಾಡಿ ಆದೇಶ ಮಾಡಿದ್ದರು ಜಿಲ್ಲಾಧಿಕಾರಿಗಳು ಸೊ ನಾನು ಕೆ ಸುರೇಶ್ ಅಂತ ಸಹಾಯಕ ನಿರ್ದೇಶಕರು ಅಕ್ಷರದಾಸೋ ತಾಲೂಕ್ ಪಂಚಾಯತಿ ಚಿಂತಾಮಣಿ ಅದರಂತೆ ಎಲ್ಲ ಮಾ ಗೌರವಾನ್ವಿತ ಸದಸ್ಯರುಗಳಿಗೆ ಚುನಾವಣೆಯ ಒಂದು ಸಭೆಗೆ ಆಗಮಿಸಬೇಕು ಅಂತೇಳಿ ಲಿಖಿತವಾಗಿ ಮುದ್ದ ಮತ್ತು ಅಂಚೆ ಮೂಲಕ ನಾವು ಅವ್ರಿಗೆ ಕೋರಿದ್ವಿ ಎಲ್ಲರೂ ಸಕಾಲಕ್ಕೆ ಇವತ್ತು ಸಭೆಗೆ ಹಾಜರಾದರು ನಾವು ಹನ್ನೊಂದರಿಂದ ಹನ್ನೆರಡು ಗಂಟೆಗೆ ನಾಮಪತ್ರ ಸಲ್ಲಿಸೋದಕ್ಕೆ ಅವಕಾಶ ಕೊಟ್ಟಿದ್ವಿ ಈ ಒಂದು ಅವಧಿಯಲ್ಲಿ ಶ್ರೀಮತಿ ಲೀಲಾವತಮ್ಮ ಅವರು ತಮ್ಮ ಉಮೇದುವಾರಿಕೆಯನ್ನು ಸಲ್ಲಿಸಿದರು ಇವರ ಒಂದು ಉಮೇದುವಾರಿಕೆಯನ್ನು ಶ್ರೀಮತಿ ಜ್ಯೋತಿ ಕೆ ಎಸ್ ಅವರು ಅದನ್ನು ಸೂಚನೆ ಕೊಟ್ಟಿದ್ದರು ಸೊ ಆ ಒಂದು ಅವಧಿಯಲ್ಲಿ ಆ ಒಂದು ನಾಮಪತ್ರ ಬಿಟ್ಟು ಉಳಿದ ಯಾವುದೇ ನಾಮಪತ್ರಗಳು ಸಲ್ಲಿಕೆ ಆಗಲಿಲ್ಲ ಮತ್ತು ಹನ್ನೆರಡು ಗಂಟೆಯಿಂದ ಹನ್ನೆರಡು ಮೂವತ್ತಕ್ಕೆ ನಾವು ನಾಮಪತ್ರ ಪರಿಶೀಲನೆ ಸಮಯವನ್ನು ನಿಗದಿ ಮಾಡಿದ್ವಿ ಸೊ ಹದಿನಾರು ಜನ ಸದಸ್ಯರು ಬಲ ಇರುವಂಥ ನಮ್ಮ ಕತ್ತಲಗುತ್ತ ಗ್ರಾಮ ಪಂಚಾಯಿತಿಯಲ್ಲಿ ಸೊ ಎಲ್ಲ ಸದಸ್ಯರುಗಳು ಹಾಜರಿದ್ದ ಕಾರಣ ನಾವು ಕೋರಂಬಿದ್ದ ಕಾರಣ ಸಭೆಯನ್ನು ಪ್ರಾರಂಭ ಮಾಡಿದ್ವಿ ಹನ್ನೆರಡರಿಂದ ಹನ್ನೆರಡು ಮೂವತ್ತಕ್ಕೆ ನಾಮಪತ್ರ ಪರಿಶೀಲನೆ ಮಾಡಲಾಯಿತು ಇದ್ದ ಏಕೈಕ ನಾಮಪತ್ರ ಲೀಲಾವತಮ್ಮರವರ ಅವರ ನಾಮಪತ್ರ ಕಂಬದ್ಧವಾಗಿತ್ತು ಹಾಗಾಗಿ ಎಲ್ಲರ ಸಮ್ಮುಖದಲ್ಲಿ ಅದನ್ನು ಅಂಗೀಕರಿಸಿದ್ವಿ ಪರಿಶೀಲನೆ ಮಾಡಲಾಯಿತು ಆಮೇಲೆ ಹನ್ನೆರಡು ಮೂವತ್ತರಿಂದ ಒಂದು ಗಂಟೆಗೆ ನಾಮಪತ್ರ ವಾಪಸ್ಸಾತಿಗೆ ಅವಕಾಶ ಕೊಟ್ಟಿದ್ವಿ ಸೊ ಈ ಒಂದು ಅವಧಿಯಲ್ಲಿ ಇದ್ದಂಥ ಏಕೈಕ ನಾಮಪತ್ರ ಅವರು ಹಿಂಪಡೆಯದ ಕಾರಣ ಕೇವಲ ಒಂದು ನಾಮಪತ್ರ ಅಥವಾ ಉಮೇದುವಾರಿಕೆ ಅಂತಿಮ ಕೊಡಿಸಿದ್ವಿ ಸೊ ಹಾಗಾಗಿ ಈಗ ಒಂದು ಗಂಟೆಯ ನಂತರ ಸೊ ಏನು ಇದ್ದ ಒಂದೇ ನಾಮಪತ್ರ ಇದ್ದಿದ್ದರಿಂದ ಆಮೇಲೆ ಅವರಿಗೆ ಪ್ರತಿಸ್ಪರ್ಧಿ ಯಾರೂ ಇಲ್ಲದೆ ಇರೋದ್ರಿಂದ ಸೊ ಶ್ರೀಮತಿ ಲೀಲಾವತಮ್ಮನವರನ್ನು ಎರಡನೇ ಅವಧಿಯ ಈ ಉಳಿದ ಅವಧಿಗೆ ಅವಿರೋಧವಾಗಿ ಈ ಕತ್ತರಗುಪ್ಪೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಘೋಷಣೆ ಮಾಡಲಾಗಿದೆ ಅಧ್ಯಕ್ಷ ಶ್ರೀಮತಿ ಲೀಲಾವತಮ್ಮನವರಿಗೆ ಸೊ ಎಲ್ಲ ಗೌರವಾನ್ವಿತ ಸದಸ್ಯರು ಹಾಗೂ ತಮ್ಮೆಲ್ಲೂ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಹಾಗೆ ಈ ಒಂದು

ಸಚಿವರಿಗೆ ಏನ್ ಹೇಳಕ್ ಬಯಸ್ತೀರ ಪಂಚಾಯತಿ ಅಧ್ಯಕ್ಷರ ಚುನಾವಣೆ ನಡೀತಾ ಇದೆ ಈ ಅಧ್ಯಕ್ಷ ಚುನಾವಣೆಯಲ್ಲಿ ನಮ್ಮ ಸದಸ್ಯರುಗಳು ಬಹುಮತದಿಂದ ಅವಿರೋಧವಾಗಿ ಆಯ್ಕೆ ಮಾಡಿರುವಂಥ ಎಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ಮತ್ತು ನಮ್ಮ ಈ ಬಣ ಸುಧಾಕರ್ ಅವರ ಬಣದಿಂದ ಲೀಲಾವತ ಕಾಂಗ್ರೆಸ್ ಪಾರ್ಟಿಯಿಂದ ಲೀಲಾವತಮ್ಮ ಆಂಜಾರೆಡ್ಡಿ ಮಲ್ಲಿಕಾರ್ಜುನಪುರ ಇವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ ಮತ್ತು ಎಲ್ಲ ಸದಸ್ಯರುಗಳನ್ನು ಒಂದು ಸಮ್ಮತವಾಗಿ ಕರ್ಕೊಂಡು ಅವರಿಗೆ ಏನು ಅನುಕೂಲಗಳು ಬೇಕೋ ಅದನ್ನು ಅವರು ನಾವು ಉತ್ತರ ಕೊಟ್ಟುಕೊಂಡು ಮಾಡೋಣ ಕೆಲಸ ಮಾಡೋಣ ಈಗ ವಿದ್ಯುತ್ ದೀಪ ಇರ್ಬೋದು ಮತ್ತು ರಸ್ತೆ ಇರ್ಬೋದು ಚರಂಡಿ ಇರ್ಬೋದು ಇರ್ಬೋದು ಯಾವುದೇ ಕ ಒಂದು ತೊಂದರೆಗಳಂತೆ ಅವರಿಗೆ ಒಂದೇ ಕೊಟ್ಟು ಮಾಡೋಣ ಮತ್ತು ಉತ್ಸಾಹದಿಂದ ಇವತ್ತು ಇಲ್ಲಿ ಕಾರ್ಯಕ್ರಮ ನಡೀತಾ ಇದೆ ಒಳ್ಳೆ ಚೆನ್ನಾಗಿ ನಡೀತಾ ಇದೆ ನಮಗೆ ಹೇಳಿದ್ದಕ್ಕಿಂತ ಜನ ನಿರೀಕ್ಷೆಯಾಗಿ ಬಂದು ನಮ್ಮನ್ನೆಲ್ಲ ಬೆಂಬಲಿಸಿದ್ದಾರೆ ನಮ್ಮ ಅವ್ರಿಗೆಲ್ಲ ನನ್ನ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ನಮ್ಮ ಇಡೀ ಪಂಚಾಯಿತಿ ಜನಾಂಗದವ್ರಿಗೆಲ್ಲರಿಗೂ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ಅವ್ರಿಗೆ ಏನು ಸಹಕಾರ ಬೇಕೋ ಸಹಕಾರವನ್ನು ನಾವು ನಡೆಸ್ಕೊಂಡು ಹೋಗ್ತೀವಿ ಅಂತೇಳಿ ನನ್ನ ಹೇಳ್ತಾ ಇದ್ದೀನಿ ಹತ್ರಗುಪ್ಪೆ ಗ್ರಾಮ ಪಂಚಾಯಿತಿಗೆ ನಾವು ಒಪ್ಪಂದದಂತೆ ಎರಡು ಅವಧಿ ಅಂದ್ಕೊಂಡಿದ್ರಿ ಮೊದಲನೇ ಅವಧಿಗೆ ಮಮತಾ ಮಂಜುನಾಥ್ ರೆಡ್ಡಿಯವರಾಗಿದ್ದರು ತದನಂತರ ನೀಲಾವತಮ್ಮ ಎಮ್ ಎಲ್ ಆಗಬೇಕಾಗಿತ್ತು ಇವತ್ತು ನೀಲಾವತಮ್ಮ ಎಮ್ ಎಲ್ ಆಂಜನ ರೆಡ್ಡಿ ಅವರ ಅಧ್ಯಕ್ಷರಾಗಿ ಆಗಲು ಎಲ್ಲ ಒಂದು ನಮ್ಮ ಕತ್ರಿಗುಪ್ಪೆ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಪಕ್ಷಾತೀತವಾಗಿ ಎಲ್ಲರೂ ಸಹಕಾರ ಕೊಟ್ಟು ಅವಿರೋಧವಾಗಿ ಆಗಿದ್ದಾರೆ ಅವರಿಗೆ ಮೊದಲಿಗೆ ಧನ್ಯವಾದಗಳು ತಿಳಿಸ್ತಾ ಈಗಾಗಲೇ ನಾನು ಹೇಳೋದೇನೆಂದರೆ ಇತನೋಡಿಗಳು ಸದಸ್ಯರು ಎಲ್ಲ ಇದುವರೆಗೂ ನಮ್ಮ ಗ್ರಾಮ ಪಂಚಾಯತಿ ಅಂದರೆ ಕತ್ರಿಗುಪ್ಪೆ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಮಾದರಿ ಗ್ರಾಮ ಪಂಚಾಯಿತಿ ಥರ ನಡ್ಕೊಂಡು ಇದ್ದೀವಿ ನಾವೆಲ್ಲ ಅದರಿಂದ ನಮ್ಮ ಸಚಿವರಿಗಾಗಲೇ ನಮಗೆ ಅಭಿವೃದ್ಧಿಗೆ ಸ್ವಲ್ಪ ದಾರಿಗೆಲ್ಲ ಇದು ರಸ್ತೆ ಎಲ್ಲ ಈಗಾಗಲೇ ಎಂಟು ಕೋಟಿ ರೂಪಾಯಿ ನಮ್ಮ ಪಿ ಡಬ್ಲ್ಯೂ ಅಲ್ಲಿ ಕೊಟ್ಟಿದ್ದಾರೆ ಈಗ ಚಾಂಡಳಿ ಹತ್ತಿರದಿಂದ ದಾರಿಗೆಲ್ಲ ರೆಡಿ ಇದ್ದಾರೆ ಈಗಾಗಲೇ ನಮ್ಮ ಅಂಬಾಯಿದ್ರು ಒಬ್ಬಳು ತುಂಬ ಹಿಂದಕ್ಕೆ ಬಿದ್ದಿದ್ದರಿಂದ ಈಗಾಗಲೇ ಮಹಮ್ಮತ್ಪುರದಿಂದ ಮ ಇದು ಮಹಮ್ಮತ್ಪುರ ಲಕ್ಷ್ಮೀದೇವ್ ಕೋಟೆ ಕ್ರಾಸ್ ಕ್ರಾಸ್ವರೆಗೂ ಅದಕ್ಕೆಲ್ಲ ಈಗಾಗಲೇ ಕಾಮಗಾರಿಗಳು ನಡೀತಾ ಇದ್ದಾವೆ ಈಗ ಆಂಜನೇಯ ರೆಡ್ಡಿ ಇವರೆಲ್ಲ ತಿಳುವಳಿಕೆ ದ್ವಾರ ಇನ್ನೂ ನಮ್ಮ ಸಚಿವರ ಹತ್ರ ಹೋಗಿ ನಮ್ಮ ಪಂಚಾಯತಿ ಹತ್ರ ಪಂಚಾಯ್ತಿಗೆ ನಮ್ಮ ವರ್ಗ ಪಂಚಾಯತಿ ಆಗಿದೆ ನಮ್ಮ ಕತ್ತರಿಗುಪ್ಪೆ ಗ್ರಾಮ ಪಂಚಾಯತಿ ಇನ್ನೂ ಸ್ವಲ್ಪ ಹಲವಾರು ಯೋಜನೆಗಳನ್ನು ತಂದು ಒಳ್ಳೆ ದಾರಿದೀಪ ದಾರಿಗಳು ಒಳ್ಳೆಯ ಒಂದು ರಸ್ತೆಗಳ ಮೂಲಭೂತ ಸೌಕರ್ಯಗಳು ಒದಗಿಸ್ಕೊಡ್ಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ಕೊಳ್ತಾ ನಮ್ಮ ಸುಧಾಕರ್ ರೆಡ್ಡಿ ಬೆಂಬಲಿತ ಅಭ್ಯರ್ಥಿಗಳಿಗೆ ಗೆದ್ದಿರೋದಕ್ಕೆ ತುಂಬ ತುಂಬ ಧನ್ಯವಾದಗಳಂತ ನಾನು ಮಾತು